ತಾಲೂಕಲ್ಲಿ ಇತ್ತೀಚೆಗೆ ಇಲ್ಲಂತ ಗೊತ್ತಿರುವಂಥ ವಿಚಾರ, ಎಲ್ಲ ಪುಟಾಣಿ ಮಕ್ಕಳು ಮುರುಡೇಶ್ವರ ಪ್ರವಾಸ ಹೋದಾಗ ಆ ದುರ್ಘಟನೆ ಬಗ್ಗೆ ನಾವು ಒಂದೇ ಒಂದು ಮನವಿ ಏನಪ್ಪ ಅಂದರೆ, ಏನು ಶೀಶೋರಲ್ಲಿರುವಂಥ ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಸೂಕ್ತವಾದ ನಾಮಫಲಕವನ್ನು ಬಳಸಿಲ್ಲ, ಆಮೇಲೆ ಸೇಫ್ಟಿ ಮೆಜರ್ಸ್ ಒಂದೂ ತಗೊಂಡಿಲ್ಲ. ಅವರ ನೆಗ್ಲಿಜೆನ್ಸ್ ಇದ್ದಂತೆ ಪಾಪ ಈ ಮಕ್ಕಳನ್ನು ನಾವು ಕಳ್ಕೊಂಡಿದ್ದೀವಿ. ಅವರಿಗೆ ಈಗ ತಾನೇ ನಮ್ಮ ಆದಣ್ಣವರು ಮನೆಗೆ ಬಂದು ಎಲ್ಲ ಎಲ್ಲ ತಾಯಿ ಮಕ್ಕಳು ಕೊಡೋ ಕಾರಣ ನಾವು ಏನು ಇಷ್ಟಷ್ಟು ಸ್ವಲ್ಪ ಸಹಾಯ ಮಾಡ್ಬೇಕಂತ 50,000 ರೂಪಾಯಿ ಎಲ್ಲ ಎಲ್ಲ ಮನೆಗೆ ಹೋಗ್ಬಿಟ್ಟು ಕೊಟ್ಟು ಬಂದಿದ್ದೀವಿ. ಈಗ ತಾನೇ ನಿನ್ನೆ 4 ಗಂಟೆಯಲ್ಲಿ ಏನು ಗುಡಿಪಲ್ಲಿ ಸಮೀಪ ತಿರುವಲ್ಲಿ ಈ ಟೂ ವೀಲರ್ಸು ಅವನ್ಯಾರೋ ಪುಣಾತ್ಮ ಬೆಳಗಾವಿ ವೆಹಿಕಲ್ ಬಂದು ಆಕ್ಸಿಡೆಂಟ್ ಆಗಿ ಇವತ್ತು 5 ಜನ ಮೃತಪಟ್ಟಿದ್ದಾರೆ. ಅವರಿಗೆ ದಹನ ಸಹಕಾರಕ್ಕೆ ಅಂತ ನಾವು ನಮ್ಮ ಎಲ್ಲ ಬಲವಾದ ನಾಯಕರು ಹೋಗಿ ಅವ್ರಿಗೇನೋ ಸ್ವಲ್ಪ ಅಲ್ಪ ಏನಕ್ಕಂದ್ರೆ ಓನ್ಲಿ ಫಾರ್ ಇದಕ್ಕೆ ಏನೋ ಇವತ್ತು ಮಣ್ಣು ಮಾಡೋಕ್ಕೆ ಅಂತ ಕೊಟ್ಟು ಬಂದಿದ್ದೀವಿ. ನಾವು ಒಂದೇ ಒಂದು ಏನಪ್ಪ ಅಂತ ಹೇಳಬೇಕು, ಈ ನಮ್ಮ PWD department ಅವರು ಇವತ್ತು ಉದಾಹರಣೆ ಇವಾಗ ಬೇಕು ನೀವು ಹೋಗ್ಬೇಕು ನೋಡ್ಬೋದು. ಇಲ್ಲಿ ಪತ್ತಿಮಿಟ್ಟ ಅಂತಿದೆ, ಇನ್ನು ಸ್ವಲ್ಪ ಮುಂದೆ ಬಂದಾಗ ಅಲ್ಲಿ ಸಿಕ್ಕಾಪಟ್ಟೆ ಆ ಊರ ಪೇರು ಮಹೇಂದ್ರ ಪೇರು ಆ? ಆ? ಏ ಅದಲ್ಲಪ್ಪ, ಈಡ మనము ಇವಾಗ ನಾವು ನೀವು ನೋಡ್ತೀರಾ ಸಿಕ್ಕಾಪಟ್ಟೆ ಫುಲ್ ಕರ್ವಿದೆ. ನಾನು ಹೇಳೋದು ಯಾಕಪ್ಪ ಅಂದ್ರೆ ಇದು ಇವಾಗ ಸ್ಟೇಟ್ ಹೈವೇ ಆಗಿದೆ. ಆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಸ್ವಲ್ಪ, ಯಾಕಂದ್ರೆ 1 ಮಂತ್ ಬ್ಯಾಕು ಒಂದು ವೆಹಿಕಲ್ ಆಕ್ಸಿಡೆಂಟ್ ಆಗಿ ಸ್ಪಾಟಲ್ಲಿ ಸತ್ತೋಗ್ಬಿಟ್ರು, ಆ ಟಿಪ್ಪರ್ಗೆ ಹೊಡೆದು. ಇವಾಗ ನೀವು ಇಲ್ಲಿಂದ ಹೋದ್ರೆ ನಿಮಗೆ ಕರೆಕ್ಟಾಗಿ ಒಂದು 4 ಕಿಲೋಮೀಟರ್ ಸಿಗುತ್ತೆ ರೋಡು. ಆ ಅಧಿಕಾರಿಗೆ ಅದನ್ನು ಸ್ವಲ್ಪ ವೈಡನ್ ಮಾಡಬೇಕು. ಆಮೇಲೆ ಆ ಸೇಫ್ಟಿ ಮೆಜರ್ಸ್ ಒಂದೂ ಇಲ್ಲ, ಹಂಗಾಗಿ ಅದನ್ನು ಸ್ವಲ್ಪ ಆ ಸೇಫ್ಟಿ ಮೆಜರ್ಸ್ ಆಗ್ಬೇಕಲ್ಲ. ಆಮೇಲೆ ಹಂಪ್ಸ್ ಹಾಕಿ ಪರವಾಗಿಲ್ಲ, it's matter of 2 minutes hump break ಹಾಕಿ ಹೋಗೋದು. ಹಂಪುಗಳು ಹಾಕ್ತಾ ಇಲ್ಲ. ಹಂಪು ಹಾಕೋಕ್ಕೆ ನಾವು ತಾಕೀತು ಮಾಡ್ತಾ ಇದ್ದೀವಿ. ನಾನು ಆದ್ರೆ ಇವತ್ತು ನಮ್ಮ PWD ಅವ್ರಿಗೂ ನ್ಯಾಷನಲ್ ಅಥವಾ ಇವ್ರಿಗೂ ಸ್ಟೇಟ್ ಹೈವೇವ್ರಿಗೂ ಮಾತಾಡ್ತೀನಿ. ನಮ್ಮ ಇನ್ನೂ ಏನಪ್ಪ ಮನವಿ ನಮ್ಮ ಹಳ್ಳಿಗೆ ಜನಕ್ಕೆ ಅಂದರೆ, ನಾನು ಹಳ್ಳಿಯಿಂದ ಬಂದವನೇ, Helmet is more important. Helmet ಹಾಕ್ಲೇಬೇಕು helmet. ಯಾಕಪ್ಪ ಅಂದರೆ ಅದು ಕೆಲ್ಸಕ್ಕೆ ಹೋಗಿ ಎಲ್ಲಕ್ಕೆ ಹೋಗ್ಲಿ. ಇವಾಗ ಹೆಲ್ಮೆಟ್ ಆಗಿದ್ದೆ ನೋಡಿ, ಗಂಡ ಹೆಂಡ್ತಿ ಇಬ್ಬರು ಒಂದೇ ಸಲ ಸ್ಪಾಟ್ ಹೋಗ್ಬಿಟ್ಟು.
ಟ್ರಾಫಿಕ್ ರೂಲ್ ಫಾಲೋ చేయాలి.
ಅದು ಹೆಲ್ಮೆಟ್ ಇಲ್ಲ.
Left right.
ಆಮೇಲೆ ದಯವಿಟ್ಟು ಹೇಳ್ತೀನಿ ನಾನು, ಈ ಚಿಕ್ಕ ಮಕ್ಕಳಿಗೆ ಗಾಡಿ ಕೊಡೋಕೆ ಹೋಗ್ಬಾರ್ದು.
ಆದಷ್ಟು ಲೈಸೆನ್ಸ್ ತಗೊಳ್ಳಿಕ್ಕೆ ನಮ್ಮ ನಾರಾಯಣ ಅನೌನ್ಸ್ ಮಾಡಿದ್ದಾರೆ. ಹೋಬಳಿ ಮಟ್ಟದಲ್ಲೇ ಒಂದು ಆಂದೋಲನ ಮಾಡ್ಕೊಂಡಿದ್ವಿ ನಾವೆಲ್ಲ. 18+ ಅವರಿಗೆ ಲೈಸೆನ್ಸ್ ಕೊಡೋಕ್ಕೂ ಕೊಡ್ಸೋಕ್ಕೂ ಒಂದು ಪ್ರಯತ್ನ ಪಟ್ಟು ಐದು ಹೋಬಳಿನ ಒಂದು ಹೋಬಳಿ ಒಂದು ಮಾಡ್ಬೇಕು ಅನ್ಕೊಂಡಿದ್ದೀವಿ.
ಕೊಡ್ಸೋಕ್ಕೆ.
ದಯವಿಟ್ಟು ನಾನು ನನ್ನ ತಮ್ಮಂದಿಗೆ ಹೇಳೋದು, ಅಣ್ಣಂದಿಗೆ ಹೇಳೋದು ಏನಪ್ಪ ಅಂದರೆ, ಹೆಲ್ಮೆಟ್ ಕಡ್ಡಾಯವಾಗಿ ಬಳಸ್ಕೊಳ್ಳಿ. ಹೆಲ್ಮೆಟ್ ಇದ್ದಿದ್ದು ಈ ಮಟ್ಟಕ್ಕೆ ಆಗ್ತಾ ಇರಲಿಲ್ಲ. ಹಂಗಾಗಿ ನಾನು ಪ್ರತಿಯೊಬ್ಬರಿಗೆ ಹೇಳುವಂತ, ಆಮೇಲೆ ಇನ್ಸೂರೆನ್ಸ್ ದಯವಿಟ್ಟು. ಇವತ್ತು ನಾಳೆ ಏನೋ ಹೆಚ್ಚು ಕಮ್ಮಿ ಆದಾಗ ಸತ್ತವನು ಸತ್ತ, ಹಾಸ್ಪಿಟಲ್ ಬಿಲ್ ಕಟ್ಟಕ್ಕೆ ಪಾಪ ಅಪ್ಪ ಅಮ್ಮನೋ ಮಾವನೋ ಚಿಕ್ಕಪ್ಪನೋ ಅವ್ರಿಗೂ ತೊಂದರೆ ಆಗುತ್ತೆ. ನನ್ನ ಲೆಕ್ಕ ಪ್ರಕಾರ ಲೈಸೆನ್ಸ್ಗೆ ಎಷ್ಟಪ್ಪ motor cycle licence?
800.
800, 1000 rupees ಆಗುತ್ತೆ. ಅದು ಆಗ್ಬಿಟ್ಟು ಏನಾಗುತ್ತೆ, ಅದು ನಮಗೂ ಅನುಕೂಲ ಆಗುತ್ತೆ. ನಾವು ಜೀವ ಉಳ್ಸೋಕ್ಕಾಗಲ್ಲ, ಕನಿಷ್ಠ ಪಕ್ಷ ಸರ್ಕಾರ ಕೊಟ್ಟ ಸವಲತ್ತುಗಳಿದೆ, ಇನ್ಸೂರೆನ್ಸ್ ಅವೆಲ್ಲ ಅವೆಲ್ಲ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ನಮ್ಮ ಎಲ್ಲ ನಮ್ಮ ಏನಿದೆ ವೆಹಿಕಲ್ಸ್, ಟೂ ವೀಲರ್ದಿಂದ ಫೋರ್ ವೀಲರ್ ಇನ್ಕ್ಲೂಡಿಂಗ್ ಟ್ರ್ಯಾಕ್ಟರ್, ಅದಕ್ಕೆ ಇನ್ಸೂರೆನ್ಸ್ ಮಾಡಿಸಿ ರೆಕಾರ್ಡ್ಸು ನಾವು ಇಟ್ಕೊಳ್ಳಿ ಅಂತ ನಿಮ್ಮ ಕಡೆಯಿಂದ ಅವಾಗ ನಾನು ಮನವಿ ಮಾಡ್ತೇನೆ.
ಅವ್ರ ಸಂಸಾರ.